Jai Shriram, welcome to my vlog. ಇವತ್ತಿನ ವ್ಲಾಗ್ ಏನಂದರೆ, ಮನೇಲಿ ಇರುವಂಥ ಗೋಧಿ ಹಿಟ್ಟನ್ನ ಬಳಸಿ ಏನಾದ್ರೂ ಕ್ರಿಸ್ಪಿಯಾಗಿ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ನಾನೊಂದು ಮೊದಲು ಒಂದು ಚಿಕ್ಕ ಪಾತ್ರೆನ ತೊಗೊಂಡು ಅದಕ್ಕೆ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಂಡೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಹೋದೆ. ಯಾವುದೇ ಗಂಟಿಲ್ದೇ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊತಾ ಮಿಕ್ಸ್ ಮಾಡ್ಕೋಬೇಕು. ಫಸ್ಟೇ ತುಂಬ ಜಾಸ್ತಿ ನೀರು ಹಾಕ್ಬಿಟ್ರೆ ಹಿಟ್ಟು ತುಂಬ ತೆಳುವಾಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪನೇ ನೀರು ಹಾಕೋಬೇಕು. ಹಿಟ್ಟು ತುಂಬ ಗಟ್ಟಿನೂ ಇರಬಾರ್ದು, ಹಾಗೆಯೇ ತುಂಬ ತೆಳುನೂ ಕೂಡ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಅದಕ್ಕೇ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಳ್ಳಿ. ಇವಾಗ ನೀವು ನೋಡಿ, ಹಿಟ್ಟು ಈ ಥರ ಮೀಡಿಯಮ್ ಆಗಿ ಸ್ಮೂತಾಗಿ ಬಂದಿದೆ. ಯಾವುದೇ ಥರ ಗಂಟಿಲ್ಲ, ಗಟ್ಟಿ ಇಲ್ಲ, ಹಾಗೆ ತೆಳು ಕೂಡ ಇಲ್ಲ, ಮೀಡಿಯಮ್ ಆಗಿದೆ. ಅದನ್ನು ನಾವು ಪಕ್ಕಕ್ಕಿಟ್ಟು ಅದಕ್ಕೆ ಬೇಕಾಗಿರೋ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅದು ಇದು ಎಲ್ಲ ನೀಟಾಗಿ ಕತ್ತರಿಸ್ಕೊಂಡು ಇಟ್ಕೋಬೇಕು. ಮತ್ತು ಒಂದು ಪ್ಯಾನಲ್ಲಿ ಇಟ್ಟು 1-2 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕೋಬೇಕು. ಜೀರಿಗೆ ಹಾಕೋದ್ರಿಂದ ತುಂಬ ಟೇಸ್ಟಾಗಿ ಬರುತ್ತೆ, ಅದಕ್ಕೋಸ್ಕರ ಜೀರಿಗೆನ ಹಾಕೋಬೇಕು. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಅದಕ್ಕೆ ಒಂದು 5-6 ಎಲೆ ಆಗುವಷ್ಟು ಕರಿಬೇವನ್ನ ಕೂಡ ಹಾಕ್ಕೊಳ್ಳಿ. ಅದಕ್ಕೆ ಈರುಳ್ಳಿಯನ್ನು ಕೂಡ ಆವಾಗಲೇ ಹಾಕ್ಕೊಬಿಡಿ. ಯಾಕಂದರೆ ನಾವು ಜಾಸ್ತಿ ಬೇಯಿಸ್ತಿರೋ ಕಾರಣ ಫಸ್ಟೇ ಎಲ್ಲನೂ ನೀಟಾಗಿ ಹಾಕ್ಕೊಬಿಟ್ರೆ ಒಂದು ಹದವಾಗಿ ಬೇಯುತ್ತೆ, ಅದಕ್ಕೋಸ್ಕರ. ಅದಕ್ಕೆ ಮತ್ತು ಕ್ಯಾಪ್ಸಿಕಮ್ನು ಕೂಡ ಹಾಕ್ಕೊಳ್ಳಿ, ಹಸಿಮೆಣ್ಸಿನ್ಕಾಯಿನೂ ಕೂಡ ಆವಾಗಲೇ ಹಾಕ್ಕೊಳ್ಳಿ. ಒಂದೇ ಸರಿ ಎಲ್ಲನೂ ಫಸ್ಟೇ ಹಾಕೋಬಿಟ್ರೆ ಒಂದು ಹದವಾಗಿ ಎಲ್ಲ ಒಂದೇ ಥರ ಬೇಯುತ್ತೆ, ಅದಕ್ಕೋಸ್ಕರ ಒಂದೇ ಸತಿ ಹಾಕೋಬೇಕು. ಹಾಗೆಯೇ ನಾವು ಹಸಿ ಬಟಾಣಿನ ಹಾಕ್ಕೋಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಮಾಡೋದಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಹಾಕ್ಕೊಳ್ಳಿ, ಟೇಸ್ಟು ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ನೀವು ಹಾಕ್ಕೊಳ್ಳಿ. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಅದಕ್ಕೇ 1-1.5 ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡ್ರನ್ನ ಹಾಕ್ಕೊಳ್ಳಿ. ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರೆ ಕಲರು ಕೂಡ ಚೆನ್ನಾಗಿ ಬರುತ್ತೆ. ನಿಮ್ಮ ಹತ್ರ ಅದಿಲ್ಲ ಅಂತಂದರೆ ಯಾವುದೇ ಥರದ್ದು ಚಿಲ್ಲಿ ಪೌಡ್ರು ಕೂಡ ಹಾಕ್ಕೋಬೋದು. ನೋಡಿ, ಇವಾಗ ಕಲರ್ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದನ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಹೋಗಿ. ತಳ ಹಿಡಿಸ್ಬೇಡಿ, ಲೈಟಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡಿರಿ. ಅದಕ್ಕೇ 1-1.5 ಸ್ಪೂನ್ ಆಗೋಷ್ಟು ಗರಂ ಮಸಾಲ ಕೂಡ ಆವಾಗಲೇ ಸೇರಿಸ್ಕೊಳ್ಳಿ. ಗರಂ ಮಸಾಲ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ನೀವು ಬೇಕಾದರೆ ಒಂದು ಕಾಲು ಸ್ಪೂನ್ ಆಗೋಷ್ಟು ಅರಿಶಿನ ಹಾಕೋಬೋದು, ನಾನು ಹಾಕ್ಕೊಂಡಿಲ್ಲ. ನೋಡಿ, ಇವಾಗ ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ಥರ ನೀಟಾಗಿ ಬೇಯಿಸ್ಕೋಬೇಕು. ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಸಾಸ್ ಇದ್ದರೆ ಹಾಕ್ಕೊಳ್ಳಿ. ಅದು ಹಾಕೋದ್ರಿಂದ ಒಂದು ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಹಾಕ್ಕೊಳ್ಳಿ. ಇವಾಗ ನೋಡಿ, ನೀಟಾಗಿ ಬಂದಿದೆ. ನೀವು ಬೇಕಾದರೆ ರುಚಿ ಕಮ್ಮಿ ಇದ್ದರೆ ನೀವು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೋಬೋದು. ನಾನು ಮಾಡ್ತಿರೋ ಐಟಮಿಂದ ಅಷ್ಟು ನಂಗೆ ಸ್ವಲ್ಪ ಲೈಟಾಗಿ ರುಚಿ ಕಮ್ಮಿನೇ ಮಾಡ್ಕೊತಾ ಇರೋದು ನಾನು, ಅದಕ್ಕೋಸ್ಕರ ನಾನು ಹಾಕ್ಕೊಂಡಿಲ್ಲ. ನೀವು ಬೇಕಾದರೆ ಹಾಕ್ಕೋಬೋದು. ಇವಾಗ ನೋಡಿ, ನೀಟಾಗಿ ಎಲ್ಲ ಬೆಂದಿದೆ.
ಅದಕ್ಕೆ ಫೈನಲ್ಲಾಗಿ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಸೇರಿಸ್ಕೊಂಡು ಒಂದು ಸ್ವಲ್ಪ ಲೈಟಾಗಿ ಬಾಡಿಸ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಕೂಡ ನೀಟಾಗಿ ಬೆಂದಿದೆ ನೋಡಿ, ಇವಾಗ ಲೈಟಾಗಿ ಬಾಡಿಸಿರೋದ್ರಿಂದ. ಇವಾಗ ಇದನ್ನು ಪಕ್ಕಕ್ಕೆ ಇಟ್ಬಿಡಿ. ಅದು ಆರೋದಕ್ಕೆ ಬಿಟ್ಬಿಟ್ಟು ನಾವು ಹಿಟ್ಟು ಕಲಿಸ್ಕೊಂಡಿದ್ವಲ್ಲ, ಅದನ್ನು ಆ ಥರ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಈ ಥರ ಒಂದು ಸ್ವಲ್ಪನೇ ನೀಟಾಗಿ ಒತ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ನಾವು ಬೇಯಿಸ್ಕೊಂಡಿರುವಂಥದ್ದನ್ನು ಇಕ್ಕಿ ಈ ಥರ ಹದವಾಗಿ ಇದು ಮಾಡ್ಕೋಬೇಕು. ಅದಕ್ಕೆ ಇಡ್ಲಿ ಪಾತ್ರೆನ ನಾವು ಯೂಸ್ ಮಾಡ್ಕೋತಿದ್ದೀನಿ. ನೀವೇನಾದರೂ ನಿಮ್ಮ ಮನೇಲಿ ಸ್ಟೀಲ್ ಪಾತ್ರೆ ಇದ್ದರೆ ಅದರಲ್ಲೇ ಕೂಡ ಯೂಸ್ ಮಾಡ್ಕೋಬೋದು. ನಮ್ಮ ಮನೇಲಿ ನಾನು ಆ ಥರ ಅದನ್ನು ಯೂಸ್ ಮಾಡ್ದೇ ಇದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಅದು ಇಡ್ಲಿ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಮೇಲ್ಗಡೆನೂ ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ನೀಟಾಗಿ ಬೇಯುತ್ತೆ ಅಂತ. ಇವಾಗ ನೋಡಿ ಈ ಥರ ಆಯಿತು. ಇವಾಗ ಇಡ್ಲಿ ಕುಕ್ಕರ್ಗೆ ಹಾಕಿ ಒಂದು 2 ನಿಮಿಷ ಅಥವಾ 3 ನಿಮಿಷ ಬೇಯಿಸ್ಕೊಳ್ಳಿ. ಇವಾಗ ನೋಡಿ ಈ ಥರ ನೀಟಾಗಿ ಬೆಂದಿದೆ, ಎಷ್ಟು ಉಬ್ಬಾಗಿ ನೀಟಾಗಿ ಬೆಂದಿದೆ ನೋಡಿ. ಇದನ್ನು ಮತ್ತೆ ಒಂದು ಪ್ಯಾನಲ್ಗೆ ಎಣ್ಣೆ ಹಾಕಿ ಪಕ್ಕಕ್ಕಿಟ್ಟು ಅದನ್ನು ಈ ಥರ ಬೇಯಿಸ್ಕೊಳ್ಳಿ. ಒಂದೇ ಹದವಾಗಿರಬೇಕು. ಲೋ ಫ್ಲೇಮಲ್ಲಿ ಅಥವಾ ಹೈ ಫ್ಲೇಮಲ್ಲಿ ಒಂದರಲ್ಲಿ ಬೇಯಿಸ್ಕೊಳ್ಳಿ. ಎರಡನ್ನೂ ಆಫ್ ಮಾಡೋದು ಮತ್ತು ಜಾಸ್ತಿ ಮಾಡೋದು ಆ ಥರ ಎಲ್ಲ ಮಾಡೋಕೆ ಹೋಗಬೇಡಿ. ಇವಾಗ ನೋಡಿ ಲೋ ಫ್ಲೇಮಲ್ಲೇ ಬೇಯಿಸ್ಕೊತಾ ಇದ್ದೀನಿ ನಾನು. ನೋಡಿ ಇವಾಗ ನೀಟಾಗಿ ಎಷ್ಟು ಎಷ್ಟು ಉಬ್ಕೊಂಡು ಬಂದಿದೆ ಅಂತಂದರೆ ನೀವೇ ನೋಡ್ತಿರ್ಬೋದು ಎಷ್ಟು ನೀಟಾಗಿ ಬೆಂದಿದೆ ಅಂತ. ಇವಾಗ ಅದನ್ನು ಸ್ವಲ್ಪ ಸ್ವಲ್ಪನೇ ಆ ಕಡೆ ಈ ಕಡೆ ಉಲ್ಟಾ ಮಾಡ್ತಾ ಇರಬೇಕು. ಒಂದೇ ಕಡೆ ಬೇಯಿದ್ರೆ ಒಂದೇ ಕಡೆ ಟೇಸ್ಟ್ ಚೆನ್ನಾಗಿರುತ್ತೆ, ಆಮೇಲೆ ಒಂದು ಕಡೆ ಬೆಂದಿಲ್ಲ ಅನ್ನೋ ಥರ ಫೀಲ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ಆವಾಗವಾಗ ಉಲ್ಟಾ ಮಾಡ್ತಾ ಇರಬೇಕು. ಲೋ ಫ್ಲೇಮಲ್ಲಿ ಇರೋದ್ರಿಂದ ಅದು ತುಂಬ ಬೇಗ ಬೇಯೋದಿಲ್ವಲ್ಲ, ಅದಕ್ಕೋಸ್ಕರ ನಾವೇ ಉಲ್ಟಾ ಮಾಡಿ ಮಾಡಿ ನೀಟಾಗಿ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಒಂದು ಹದವಾಗಿ ಬೇಯ್ತೆ. ನೀವು ಬೇಕಾದ್ರೆ ಕ್ರಿಸ್ಪಿಯಾಗೂ ಕೂಡ ಬೇಯಿಸ್ಕೋಬೋದು. ನಾನು ತುಂಬ ಕ್ರಿಸ್ಪಿಯಾಗೆಲ್ಲ ಬೇಯಿಸ್ಕೊಳ್ಳೋಕೆ ಹೋಗಲ್ಲ, ಯಾಕಂದರೆ ಪಲ್ಯ ಎಲ್ಲ ನೀಟಾಗಿ ಬೆಂದಿರೋದ್ರಿಂದ ಒಂದು ಲೈಟಾಗಿ ಒಂದು ಸ್ವಲ್ಪ ಕೆಂಪು ಬಣ್ಣ ಬರೋ ಥರ ನೀಟಾಗಿ ಉಲ್ಟಾ ಮಾಡಿ ಮಾಡಿ ಅವಾಗವಾಗ ಉಲ್ಟಾ ಮಾಡಿ ಬೇಯಿಸ್ಕೊಳ್ಳಿ. ಇವಾಗ ನೋಡಿ ಒಂದು ಕಡೆ ಎಲ್ಲ ನೀಟಾಗಿ ಕ್ರಿಸ್ಪಿಯಾಗಿ ಬೆಂದಿದೆ. ಇವಾಗ ಇನ್ನೊಂದು ಕಡೆ ಎಲ್ಲ ನೀಟಾಗಿ ಬೇಯಬೇಕು, ಅದಕ್ಕೋಸ್ಕರ ಅಲ್ಲೇ ನಿಂತು ಉಲ್ಟಾ ಮಾಡ್ಕೊಳ್ಳಿ. ನೋಡಿ ಇವಾಗ ಒಂದು ರೇಂಜ್ಗೆಲ್ಲ ಬೆಂದಿದೆ. ಒಂದೆರಡು ನಿಮಿಷ ಹಂಗೆ ನಿಂತ್ಕೊಂಡು ಬೇಯಿಸ್ಕೊಳ್ಳೋದ್ರಿಂದ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹೈ ಫ್ಲೇಮಲ್ಲಾದರೆ ಒಳಗಡೆ ಎಲ್ಲ ನೀಟಾಗಿ ಬೆಂದಿರೋದ್ರಿಂದ ಮೇಲ್ಗಡೆ ತುಂಬ ಬೇಯಲಿಲ್ಲ ಅಂದರೆ ಹಸಿ ಹಸಿ ಥರ ಫೀಲ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಲೈಟಾಗಿ ಅಲ್ಲೇ ನಿಂತ್ಕೊಂಡು ನೀಟಾಗಿ ಬೇಯಿಸ್ಕೊಬೋದು. ಅದು ಇವಾಗ ತುಂಬ ಚಳಿ ಇರೋದ್ರಿಂದ ಈ ಥರ ಕ್ರಿಸ್ಪಿಯಾಗಿ ತಿಂದರೆ ಒಂಥರ ನಮಗೂ ಒಂದು ಸ್ವಲ್ಪ ಟೇಸ್ಟ್ಗೆ ಬಾಯಿಗೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ನೋಡಿ ಎಲ್ಲ ತಟ್ಟೆಯಲ್ಲಿ ಈ ಥರ ಎಲ್ಲನೂ ನೀಟಾಗಿ ಎತ್ತೋಕೋಬೇಕು. ನೀಟಾಗಿ ಬೆಂದಿದೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, subscribe to my channel. Thank you all.